ಚಿಂತಾಮಣಿ ತಾಲೂಕು ಅಧ್ಯ ಅಧ್ಯಕ್ಷರಾಗಿ ಶ್ರೀರಾಮ್ ಅವರನ್ನು ಆಯ್ಕೆ ಮಾಡಲಾಗುತ್ತದೆ. ಕೈವಾರ ಸರ್. ಛಲವಾದಿ ಮಹಾಸಭಾದ ಚಿಂತಾಮಣಿ ತಾಲೂಕು ಉಪಾಧ್ಯಕ್ಷರನ್ನಾಗಿ ಮುನಿರಾಜ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಯಾವ
ಬೊಮ್ಮೆಕಲ್ಲು.
ಬೊಮ್ಮೆಕಲ್ಲು.
ಬೊಮ್ಮೆಕಲ್ಲು ಮುನ್ರಾಜು ಉಪಾಧ್ಯಕ್ಷರಾ?
ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ.
Okay okay next.
ಯುವ ಘಟ ಯುವ ಘಟಕದ ಅಧ್ಯಕ್ಷರಾಗಿ ಶಶಿಕುಮಾರ್ ಅವರನ್ನು ಆಯ್ಕೆ ಮಾಡಲಾಗಿದೆ.
ಎಲ್ಲ ನಿಂತ್ಕೊಳ್ಳಿ, ಇನ್ನು ಸ್ವಲ್ಪ ಹಿಂದೆ ಹೋಗಿ. ಎಲ್ಲರೂ ಒಟ್ಟಿಗೆ ಬರಬೇಕು. ಬನ್ನಿ ಅಣ್ಣ, ಇನ್ನ ಎತ್ತರ ಹತ್ರ ಬನ್ನಿ. ನೀವು ಬನ್ನಿ ಅಕ್ಕ.
ಶ್ರೀನಿವಾಸ್ ಅಂತ. ನಾವು ದೇವನಹಳ್ಳಿಯಿಂದ ರಾಜ್ಯಾಧ್ಯಕ್ಷರಾಗಿ, ಜೈ ಭೀಮ್ ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿ ಕಾರ್ಯ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯವೈಖರಿ ಮೂರು ವರ್ಷದಿಂದ ನಮ್ಮ ಕಾರ್ಯವೈಖರಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ದು. ಚಿಕ್ಕಬಳ್ಳಾಪುರದಿಂದ ಎಲ್ಲ ತಾಲೂಕು ಪದಾಧಿಕಾರಿಗಳನ್ನ ಆಯ್ ಆಯ್ಕೆ ಮಾಡಿ ಅಧಿಕ ಇದು ಅಧಿಕೃತವಾಗಿ ನಾವು ಎಲ್ರಿಗೂ ಘೋಷಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮದು ಏನು, ನಮ್ಮ ಉದ್ದೇಶ ಏನು ಅಂದರೆ, ಎಸ್ ಸಿ ಸಮುದಾಯದಲ್ಲಿ ಛಲವಾದಿಗಳು ಅಂತ ಬಂದಾಗ S C bracket A K A D ಅಂತ ಬರುತ್ತೆ. ನಮಗೆ ಎ ಕೆ ಎ ಡಿ ಅವಶ್ಯಕತೆ ಇಲ್ಲ, ಛಲವಾದಿಗಳೇ ಅಂತ ಹೇಳ್ಬಿಟ್ಟು ಒಂದು ನಮಗೆ ಸಾಧನೆ ಮಾಡಲಿಕ್ಕೆ ಒಂದು ಆ, ಇದು ಗುರುತು ಬೇಕು. ಆ ಗುರುತು ಬೇಕಾಗಿರುವಾಗ ನಾವು ಛಲವಾದಿ ಅಂತೇಳಿ ನಮ್ಮ ನಮ್ಮ ಟಿ ಸಿ ಮಾಸ್ ಕಾರ್ಡಲ್ಲಿ ಪ್ರತಿಯೊಂದು ವ್ಯಕ್ತಿ ವ್ಯಕ್ತಿಗಳಲ್ಲಿ ಛಲವಾದಿ ಅಂತೇಳಿ ಉಚ್ಚಾಟನೆ ಆಗಬೇಕು ಅಂತ ನನ್ನ ಅನಿಸಿಕೆ. ಎರಡನೇದಾಗಿ ಏನಾಗುತ್ತೆ ಅಂತಂದರೆ, ಸಮುದಾಯ ಅಂತ ಬಂದಾಗೆ ಬೇರೆ ಬೇರೆ ಜಾತಿ ಜನಾಂಗ, ನೂರೈದು ಜಾತಿ ಜನಾಂಗದವರು ನಮ್ಮ ಎಸ್ ಸಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇದ್ದಾರೆ. ನಮಗೆ ಅನುಕೂಲಗಳು ಸಿಗಬೇಕು ಅಂತಂದರೆ ನಮ್ಮದೇ ಆದ ಒಂದು ಆ, ಆಯೋಗ ರಚನೆ ಮಾಡಿ ಸರ್ಕಾರಕ್ಕೆ ಮನವಿ ಮಾಡಬೇಕು. ಎರಡನೇದಾಗಿ ಛಲವಾದಿ ಅಂತಲೇ ಎಲ್ಲ ಮೆನ್ಷನ್ ಆಗಬೇಕು ಹೊರತು ಏಕೆನೂ ಬೇಕಾಗಿಲ್ಲ, ನಮ್ಗೆ ಏಡಿನೂ ಬೇಕಾಗಿಲ್ಲ. ಯಾಕೆ ಅಂತಂದರೆ ಇದು ವೋಟ್ ಬ್ಯಾಂಕ್ಗೋಸ್ಕರ ಈ ಥರ ಮಾಡ್ತಾ ಇದ್ದಾರೆ, ಮಾಡಿರೋದು. ನಮಗೆ ಗಣ್ಯೀಯವಾಗಿ ಇಡೀ ಕರ್ನಾಟಕದಾದ್ಯಂತ ಎಸ್ ಸಿ ಅಂತ ಬಂದಾಗ ನಮಗೆ ಛಲವಾದಿ ಅಂತಲೇ ನಮ್ಗೆ ಆಧಾರಿತವಾಗಿ ಆ, ನಮ್ಮನ್ನು ಕರಿಬೇಕು, ನಮ್ಮನ್ನು ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ರಾಜ್ಯಾದ್ಯಂತ ನಾನು ಇದನ್ನು ಮುಂಚೂಣಿಯಾಗಿ ತಗೊಬೇಕು ಅಂತ ಹೇಳ್ಬಿಟ್ಟು ನನ್ನ ನನ್ನ ಅನಿಸಿಕೆ. ಮೂರು ವರ್ಷದಿಂದ ನಾನು ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೆ ಜೈ ಭೀಮ್ ಛಲವಾದಿ ಮಹಾಸಭಾಲ್ಲಿ. ಒಂದು ವರ್ಷದಿಂದ ಅಧ್ಯಕ್ಷರಾಗಿ ನನಗೆ ಈ ಎಲ್ಲ ಸ ಈ ಸದಸ್ಯರು ನನ್ನ ಆಯ್ಕೆ ಮಾಡಿ ಒಂದು ಹಂತಕ್ಕೆ ತಂದಿದ್ದಾರೆ. ನಮ್ಮ ಆ, ಇದು ಛಲ ಏನಂದರೆ, ಇವತ್ತಿನ ದಿವಸ ಚಿಂತಾಮಣಿಯಲ್ಲಿ ಪದಾಧಿಕಾರಿಗಳ ಆಯ್ಕೆಗೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಪದಾಧಿಕಾರಿಗಳ ಆಯ್ಕೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮೊದಲಾದಂಥ ಇವ್ರನ್ನ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಇಲ್ಲಿ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಏನೇ ಆಯೋ ಆಗು ಹೋಗುಗಳಿದ್ರು ಅವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅವರಿಂದ ಆಗಲಿಲ್ಲ ಅನ್ನೋ ಕ್ವಶನ್ಗೆ ನಾವು ಬಂದು ಇಲ್ಲಿ ಜಾಂಡ ಹಾಕಿ ನಮ್ಮ ಕಾರ್ಯ ವೈಖರಿಯನ್ನು ತೋರಿಸಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ಅದಕ್ಕೋಸ್ಕರ ನಮಗೆ ಈಗ ನಮ್ಮ ಸಂಘಟನೆ
ಅಧ್ಯಕ್ಷನ ಯಾರು ಮಾಡಿದಿರಿ, ಉಪಾಧ್ಯಕ್ಷನ ಯಾರು ಮಾಡಿದಿರಿ? ಹೆಸರು ಹೆಸರು ಹೇಳಿ.
ಅಧ್ಯಕ್ಷರು
ಅಧ್ಯಕ್ಷರಾಗಿ ಶ್ರೀ ಶ್ರೀರಾಮ್
ಶ್ರೀರಾಮ್ ಮತ್ತು
ಶ್ರೀರಾಮ್ ಕೈವಾರ.
ಶ್ರೀರಾಮ್ ಕೈವಾರ್ ಅಂತ, ಉಪಾಧ್ಯಕ್ಷರಾಗಿ ಮುನ್ರಾಜು ಬೊಮ್ಮೆಕಲ್ಲು, ಯುವಕ ಘಟಕದ ಅಧ್ಯಕ್ಷರು
ಬೊಮ್ಮೆಕಲ್ ಯುವಕ
ಶಶಿಕುಮಾರ್
ಶಶಿಕುಮಾರ್ ಅಂತ.
ಈ
ಇನ್ನೂ ಆಯ್ಕೆ ಮಾಡೋ ಇದಿದೆ.
ಮುಂದಿನ ಸಭೆ
ಮುಂದಿನ ಮುಂದಿನ ಸಭೆಯಲ್ಲಿ ಪದಾಧಿಕಾರಿಗಳನ್ನ ಇನ್ನೂ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು.
ಮತ್ತು ಜಿಲ್ಲಾ ಮಟ್ಟದವರು, ರಾಜ್ಯ ಮಟ್ಟದವ್ರು ಯಾರು ಇದ್ದೀರಿ? ಹೆಸರು ಹೇಳ್ಬಿಡಿ.
ಜಿಲ್ಲಾ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ
ಹ್ಞೂ
ವೆಂಕಟೇಶ್ವರ
ಜಿಲ್ಲಾ ಮಟ್ಟದಲ್ಲಿ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡಿದ್ದೀವಿ. ಈ ಪದಾಧಿಕಾರಿಗಳ ಮುಂದಿನ ಆಯ್ಕೆಯಲ್ಲಿ ರೆಡಿ ಮಾಡೋದಕ್ಕೆಲ್ಲ ಮಾಡ್ತಾ ಇದ್ದೀವಿ. ಜಿಲ್ಲಾ ಸಮಿತಿ
ಇದೆ.
ಅಡಕ ಇದೆಯಲ್ಲ
ಅಲ್ಲ, ಜಿಲ್ಲಾ ಸಮಿತಿ ಇದೆ ಇದೆ ಆ ರಾಜ್ಯ ಸಮಿತಿ ಇಲ್ಲಿ ಯುವ ಘಟಕದ ಅಧ್ಯಕ್ಷರಾಗಿ ನಮ್ಮ ಆನಂದ್ ಅವ್ರನ್ನ ಆಯ್ಕೆ ಮಾಡಿರೋದು ಉಂಟು. ರಾಜ್ಯ ಮಟ್ಟದಲ್ಲಿ ಅವ್ರನ್ನ ಇದು ಮಾಡಿದ್ದೀವಿ.
ಕುಂದಗುರ್ಕಿ ಕುಂದಗುರ್ಕಿ
ಹಂಗಾಗಿ ಈಗ ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೂ ಒಂದು ಪ್ರಾಮುಖ್ಯತೆ ಕೊಡಬೇಕಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಮಟ್ಟದಲ್ಲಿ ಲಕ್ಷ್ಮಮ್ಮ ಅವ್ರನ್ನ ಮೊದಲೇ ಆಯ್ಕೆ ಮಾಡಿದ್ವಿ. ಸೊ ಅವರು ಈ ಸಮಾರಂಭಕ್ಕೆ ಬಂದಿದ್ದಾರೆ. ಬಂದಾಗಿ ಇವಾಗ ನಾವು ರಾಜ್ಯ ಮಟ್ಟದಲ್ಲಿ ಇವಾಗ ಎಲ್ಲರೂ ಕೆಲಸ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ರಾಜ್ಯ ಮಟ್ಟದಲ್ಲಿ ಈಗ ನಾವು ಎಲ್ಲ ಜಿಲ್ಲೆಗಳಲ್ಲೂ ಮಾಡಬೇಕು ಅಂತ ಮುಂದೆ ಹೆಜ್ಜೆ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯಾದ್ಯಂತ ನಾವು ಈ ಕೆಲಸ ಮಾಡಲಿಕ್ಕೆ ಮುಂದೆ ಮುನ್ಸೂಚನೆ ಅಂತ ಮುಂದುವರಿಬೇಕು ಅಂತ ಹೇಳ್ಬಿಟ್ಟು ನಾನು ನಾಲ್ಕು ಮಾತು ಹೇಳ್ತಾ ಇದ್ದೀನಿ.
ಓಕೆ,
ನಿಂತ್ಕೊಂಡು ಮಾತಾಡಲ.
ಪರವಾಗಿಲ್ಲ, ಮಾತಾಡಿ. ನಿಮ್ಮ ಹೆಸರು ಹೇಳಿ.
ಆನಂದ್ ಕೆ ಸಿ, ಕುಂದಲಗುರ್ಕಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಶಿಡ್ಲಘಟ್ಟ ತಾಲೂಕು. ಇವತ್ತು ಚಿಂತಾಮಣಿ ತಾಲೂಕದಲ್ಲಿ ಇದು ನಾವು ನಮ್ಮ ಇದು ಇವತ್ತು ಯಾಕೆ ನಾವು ಸಂಘಟನೆ ಮಾಡ್ತಾಯಿದ್ರು ಅಂದರೆ, ದಿನ ಬೇಳೆಗಳಾಗಿರ್ಬೋದು, ದಿನಕೂಲಿ ಮಾಡೋಂಥವ್ರಿಗೆ ಜಾಸ್ತಿ ಕಷ್ಟ ಇದೆ.
ಹೇಳಿ.
ಆಮೇಲೆ ಇದು ಲೇಬರ್ದಲ್ಲಿ ಲೇಬರ್ ಕಾರ್ಡ್ ಇದ್ದರೆ ಬಡವ್ರಿಗೆ ಯಾರಿಗೂ ಅನುಕೂಲ ಇಲ್ಲ. ಲೇಬರ್ ಕಾರ್ಡಲ್ಲಿ ಬಡವ್ರಿಗೆ ಯಾರಿಗೂ ಅನುಕೂಲ ಇಲ್ಲ. ಅದರದಲ್ಲೇ ಮುಂದೆ ಸೂಚನದಲ್ಲಿ ಅದನ್ನು ಕ್ರಮ ತಗೊತಾರೆ.
ಓಕೆ ಸರ್, ಹೇಳಿನಾ.
ನಾನು ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ, ಕೈವಾರ ನಮ್ಮದು, ಅಂಬೇಡ್ಕರ್ ನಗರ. ನನಗೆ ಜೈ ಭೀಮ್ ಛಲವಾದಿ ಮಹಾಸಭೆಯಲ್ಲಿ ಮೂರು ವರ್ಷಗಳಿಂದ ಸಕ್ರಿಯವಾಗಿ ಕೆಲಸ ಮಾಡಿಕೊಂಡು ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಸಮಿತಿ ಡೈರೆಕ್ಟ್ರು ಮುಖಂಡರು ನಮ್ಗೆ ಆಯ್ಕೆ ಮಾಡಿದ್ದಾರೆ. ಮೂರು ವರ್ಷ ನಾವು ಸಕ್ರಿಯವಾಗಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿಕೊಂಡೇ ಬರ್ತಾಯಿದ್ವಿ. ನಮ್ಮ ಅನಿಸಿಕೆ ಏನು ಅಂದರೆ, ಈಗ ಎಲ್ಲ ಜನಾಂಗಗಳಲ್ಲಿ ಅವರು ಸಂಘಟನೆ ಮಾಡಿಕೊಂಡು ಅವರವರು ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಯಾಕೋ ನಮ್ಮ ಛಲವಾದಿಗಳಲ್ಲಿ ಯಾಕೋ ಹಿಂದುಳ್ಕೊಂಡೇ ಬರ್ತಾ ಇದ್ದಾರೆ. ಅದೇನು ತಿಳ್ಕೊಂಡಿದ್ದಾರೆ ಏನೋ ಅದಂತೂ ನಮ್ಗೆ ಗೊತ್ತಿಲ್ಲ. ಈಗ ನಾವು ಏನಂದರೆ ಇದನ್ನೇನೇ ಮಾಡಿ ಮುಂದೆ, ಯಾಕಂದರೆ ಆ ಜನಾಂಗದಲ್ಲಿ ಹುಟ್ಟಿದಕ್ಕೋಸ್ಕರಾಗಿ ನಾವು ಏನೋ ಒಂದಷ್ಟು ಅರಳಿ ಅಳಿ ಸೇವೆ ಮಾಡಿ ಅವ್ರಿಗೆ ಏನೋ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳಾಗ್ಬೋದು, ಅನಾನುಕೂಲಗಳಿಂದ ಆರೋಗ್ಯ ಬಗ್ಗೆ ಆರೋಗ್ಯ ಬಗ್ಗೆ ಆಗ್ಬೋದು, ಎಜುಕೇಷನ್ ಬಗ್ಗೆ ಆಗ್ಬೋದು, ಅದು ನಮ್ಮ ಸಂಘ ವತಿಯಿಂದ ನಾವು ಏನೋ ಒಂದು ಅವ್ರಿಗೆ ಸಹಾಯ ಮಾಡಬೇಕು, ಅವ್ರ ಮೇಲೆ ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಸಂಘಟನೆ ನಾವು ಹುಟ್ಟಾಕಿದ್ವಿ. ಈ ಮುಂದೆ ಕಾರ್ಯಕ್ರಮ ರೂಪಿಸ್ ರೂಪಿಸಬೇಕು. ನಮ್ಮ ಅಧ್ಯಕ್ಷರು ನಾವು ಕಮಿಟಿ ರಾಜ್ಯ ಕಮಿಟಿ ತಗೊಂಡು ತೀರ್ಮಾನ ತಗೊಂಡಿದ್ದೀವಿ, ಅದು ಮಾಡ್ಕೊಂಡು ಹೋಗ್ತೀವಿ. ಈಗ ಉದ್ದೇಶ ಏನಂದರೆ, ನಮ್ಮ ಚಿಂತಾಮಣಿ ತಾಲೂಕು ಘಟಕದಲ್ಲಿ ಘಟಕ ಇರಲಿಲ್ಲ. ಮುಂದೆ ಯಾರೋ ಮಾಡಿದೆ ಅವರು ಹಿಂಗೆ ಏನೋ ಏನಾಯಿತು ಕಾರಣ ಅಂತ ಬಿಟ್ಟೋದ್ರು. ಅದಕ್ಕಾಗಿ ಇವತ್ತು ನಮ್ಮ ಕೈವಾರದಿಂದ ನಮ್ಮ ಪದಾಧಿಕಾರಿಗಳಾಗಿ ಕೈವಾರ ಶ್ರೀರಾಮ್ ಅಂತ ಅವ್ರನ್ನ ಉಪ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಮಾಡ್ಕೊಂಡಿದ್ದೀವಿ. ಮತ್ತು ಉಪಾಧ್ಯಕ್ಷರಾಗಿ ಬೊಮ್ಮೇಕಲ್ ಮುನಿರಾಜ್ ಅವ್ರನ್ನ ಆಯ್ಕೆ ಮಾಡಿದ್ವಿ, ಇವುಗಳ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ಪದಾಧಿಕಾರಿಗೆ ನೆಕ್ಸ್ಟ್ ಮೀಟಿಂಗಲ್ಲಿ ಅವ್ರನ್ನೆಲ್ಲ ಒಗ್ಗೂಡಿಸಿ ಕಾರ್ಯರೂಪಕ್ಕೆ ತಗೊಂಡ್ಬರ್ತೀವಿ. ತಗೊಂಬಂದು ಆ ಜ ನಮ್ಮ ಜನಾಂಗಕ್ಕಾಗಿ ಏನೋ ಒಂದು ನಮ್ಮ ಕೊಡುಗೆ ಸೇವೆ ಮಾಡಬೇಕು ಅಂತ ನಮ್ಮ ಆಸೆಯಲ್ಲಿ ಮಾಡ್ತಾ ಇದ್ದೀವಿ, ಮಾಡಿ ಮಾಡ್ತೀವಿ ಸರ್.
ಹೇಳಪ್ಪ.
ಜೈ ಭೀಮ್ ಛಲವಾದಿ ಮಹಾಸಭೆ ಆ, ನಾನು ಅಂತ ನಾವು ಘೋಷಣೆ ಮಾಡಿದ್ದೇವೆ ಒಂದು ಮೂರು ವರ್ಷದಿಂದ. ನನ್ನ ಹೆಸರು ವೆಂಕಟೇಶ್ ಅಂತ, ರಾಜ್ಯ ಸಂಚಾಲಕರು, ಚನ್ನಕೇಶವಪುರ. ಏನಂದರೆ ಇದು ಮೂರು ವರ್ಷದಿಂದ ಘೋಷಣೆ ಮಾಡಿದ್ವಿ. ಘೋಷಣೆ ಮಾಡಿದರೆ ಎರಡು ವರ್ಷದಿಂದ ಅದು ರಿಜಿಸ್ಟ್ರೇಷನು ಇದೆಲ್ಲ ಇದು ಮಾಡಿಕೊಂಡು ಇದಿತ್ತು. ಈಗ ಒಂದೂವರೆ ಮೂರು ವರ್ಷದಿಂದ ಈಗ ನಾವೆಲ್ಲ ಮೀಟಿಂಗ್ಲೆಲ್ಲ ಮಾಡ್ತಾ ಇದ್ವಿ, ತಾಲೂಕು ತಾಲೂಕು ಎಲ್ಲ ಮೀಟಿಂಗ್ ಮಾಡ್ತಾ ಇದ್ವಿ. ಈಗ ಚಿಂತಾಮಣಿ ತಾಲೂಕು ಮೀಟಿಂಗ್ ಮಾಡಿ ಪದಾಧಿಕ ಪದಾಧಿಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ವಿ. ಆಯ್ಕೆ ಮಾಡಿದ್ರಿಂದ ಈ ನಮ್ಮ ತಾಲೂಕಿನಲ್ಲಿ ಏನೇ ಸಮಸ್ಯೆ ಬರಲಿ, ಇಲ್ಲ ಪೊಲೀಸ್ ಸ್ಟೇಷನ್ ಆಗಲಿ, ಬಡವ್ರಕ ಬಡವ್ರಕ ಇಲ್ಲ ಯಾರೇ ಬರಲಿ ನಮ್ಮ ಹತ್ರ ಪೊಲೀಸ್ ಸ್ಟೇಷನ್ ಆಗಲಿ ಮತ್ತೊಂದಾಗಲಿ ಇಲ್ಲ ಯಾವುದೇ ಆಫೀಸ್ಗಲ್ಲೇ ಆಗಲಿ, ನಾವು ಅವ್ರಗ ಗೊತ್ತಿಲ್ಲದವ್ರ ಗೊತ್ತೇ ನಮ್ಮ ನಮ್ಮ ಜನಾಂಗಕ್ಕೋಸ್ಕರ ನಾವು ಕಾಯ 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 ಮನಸ ವಾಸ ನಾವು ಅವ್ರಿಗೋಸ್ಕರ ದುಡಿತೀವಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಅವ್ರಿಗೋಸ್ಕರ ನಾವು ದುಡಿತೀವಿ. ನಾವು ಜೈ ಭೀಮ್ ಛಲವಾದಿಯಿಂದ ಎಲ್ಲ ನಮ್ಮ ಸಂಘಟನೆಯವರು ನಾವು ಅವ್ರ ರಾಜ್ಯ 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 ಸಂಚಾಲಕರು ಮತ್ತು ಅಧ್ಯಕ್ಷರು ಎಲ್ಲ ಸೇರಿ ನಾವು ಅವ್ರಿಗಾಗಿ ದುಡಿತೀವಿ ಅಂತೇಳಿ ನನ್ನ ನಾವು ಮಾತುಗಳನ್ನು ಹೇಳಿ ಒಂದು.
ಜೈ ಭೀಮ್ ಎಲ್ಲರಿಗೂ. ನಾವು ಜೈ ಭೀಮ್ ಮಹಾ ಜೈ ಭೀಮ್ ಛಲವಾದಿ ಮಹಾಸಭೆಯಲ್ಲಿ ಮಹಿಳಾ ಅಧ್ಯಕ್ಷರ ರಾಜ್ಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ, ಲಕ್ಷ್ಮಿ ಅಂತ, ವಿಜಯಪುರ.
ಹೆಸರು ಹೇಳಿ ಅಕ್ಕ.
ಹಾಗೆ ಇವತ್ತು ಇಲ್ಲಿ ಪದಾಧಿಕಾರಿಗಳ ಆಯ್ಕೆಗೋಸ್ಕರ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರೆ ಆ ಪದಾಧಿಕಾರಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮಹಿಳಾ ಇದು ಯುವ ಘಟಕದ ಅಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ. ಹಾಗೆ ಅವರಲ್ಲಿ ನನ್ನ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನೆಕ್ಸ್ಟ್ ಎಲ್ ಇವು ಇವರು ಇವರ ಸ್ಥಾನ ಇವಾಗ ಇವರು ಕೊಟ್ಟಿದ್ದಾರೆ. ಹಾಗೆ ಮಹಿಳೆಯರು ಈ ಇವರು ಹಿಂದೆ ಮಹಿಳೆಯರು ನಮ್ಮ ಎಲ್ಲ ಛಲವಾದಿ ಮಹಿಳೆಯರು ಈ ಕಾರ್ಯಕ್ರಮ ಇಂಥ ಕಾರ್ಯಕ್ರಮಕ್ಕೆ ಬರಬೇಕು. ಆದರೆ ಅವರು ಅದನ್ನು ಆ ಕೆಲಸ ಮುಂದೆ ತರುವಂಥ ಕೆಲಸ ಮಾಡಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಸರ್.
ಛಲವಾದಿ ಮಹಾಸಭಾ ತಾಲೂಕು ಚಿಂತಾಮಣಿ ತಾಲೂಕು ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ನಿಮ್ಮ.
ಉಪಾಧ್ಯಕ್ಷರಾಗಿ ಮುನ್ರಾಜ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಜನಾಂಗಕ್ಕೋಸ್ಕರ ನಾನು ಹಗಲಿರುಳು ದುಡಿಯೋದಕ್ಕೆ ಸಿದ್ಧರಿದ್ದೇನೆ.
ಜೈ ಭೀಮ್ ಮಹಾನಾಯಕ ಛಲವಾದಿ ಮಹಾಸಭಾ ಸದಸ್ಯರಿಂದ ನನ್ನನ್ನು ಉಪಾಧ್ಯಕ್ಷರಾಗಿ ಚಿಂತಾಮಣಿ ತಾಲೂಕಿನಿಂದ ಆಯ್ಕೆ ಮಾಡಿದ್ದಾರೆ.
ಜೈ ಭೀಮ್.
ಇವತ್ತು ಒಂದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಒಂದು ತಾಲೂಕು ಆಫೀಸ್ ಆಗಿರ್ಬೋದು, ಒಂದು ನಾಡು ಕಚೇರಿ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ನನ್ನ ಜನಾಂಗಕ್ಕೆ ಬಂದರೆ ನಾನು ದುಡಿಯೋದಕ್ಕೆ ಸಿದ್ಧವಾಗಿದ್ದೀನಿ.